news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ಹಾಲು ಉತ್ಪಾದಕರ ಸಂಘ ನಿಯಮಿತ ವತಿಯಿಂದ ನಿರ್ಮಿಸಿರುವ ಕಾಮಗಾರಿಗಳ ಕಟ್ಟಡಗಳ ಉದ್ಘಾಟನೆ ಸುದ್ದಿ news karnataka 1ರಲ್ಲಿ. ಯಲಿಯೂರು ಹಾಲು ಉತ್ಪಾದಕರ ಸಂಘ ನಿಯಮಿತ ವತಿಯಿಂದ ಕಟ್ಟಡದ ಗುದ್ದಲಿ ಪೂಜೆ, ಶಂಕುಸ್ಥಾಪನೆ ಹಾಗೂ ಹಳೆಯೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ, ಪೀಠೋಪಕರಣಗಳ ಕೊಡುಗೆ ಮತ್ತು ಮೊದಲನೆಯ ಅಂತಸ್ತಿನ ಕಟ್ಟಡ ಉದ್ಘಾಟನೆ ಮತ್ತು ಗಡ್ಡದನಾಯಕನಹಳ್ಳಿ ಹಾಲು ಉತ್ಪಾದಕರ ಸಂಘ ನಿಯಮಿತ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಉತ್ಪಾದನೆ, ಪೀಠೋಪಕರಣಗಳ ಕೊಡುಗೆ ಮತ್ತು ಸುವರ್ಣ ಮಹೋತ್ಸವ ಹಾಗೂ ಕಟ್ಟಡ ಉದ್ಘಾಟನೆ ಸಮಾರಂಭಗಳು ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಯಲಿಯೂರು ಗ್ರಾಮದಲ್ಲಿ ಯಲಿಯೂರು ಹಾಲು ಉತ್ಪಾದಕರ ಸಂಘ ನಿಯಮಿತ ವತಿಯಿಂದ ಸಭಾಂಗಣ ಕಟ್ಟಡದ ಗುದ್ದಲಿ ಪೂಜೆ, ಶಂಕುಸ್ಥಾಪನೆಯನ್ನ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಕೆಎಚ್ ಮುನಿಯಪ್ಪ ಅವರು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ರಾಜಣ್ಣ, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ನಿಯಮಿತ ಹಾಲಿ ನಿರ್ದೇಶಕರಾದ ಬಿ ಶ್ರೀನಿವಾಸ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿ ರಾಜಣ್ಣ, ಪಂಚಾಯಿತಿ ಅಭಿವೃದ್ಧಾಧಿಕಾರಿ ಮಂಜುನಾಥ್, ಪಂಚಾಯಿತಿ ಹಾಗೂ ಯಲಿಯೂರು ಹಾಲು ಉತ್ಪಾದಕರ ಸಂಘ ನಿಯಮಿತ ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು, ಹಾಲಿ ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರುಗಳು, ಸದಸ್ಯರು ಹಾಗೂ ಇನ್ನು ಅನೇಕ ಮುಖಂಡರು, ಗ್ರಾಮಸ್ಥರು, ಅಧಿಕಾರಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಮಂಡಿಬೆಲೆ ಗ್ರಾಮ ಪಂಚಾಯಿತಿಯ ಹಳೆಯೂರು ಗ್ರಾಮದಲ್ಲಿ ಹಳೆಯೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ, ಪೀಠೋಪಕರಣಗಳ ಕೊಡುಗೆ ಮತ್ತು ಮೊದಲನೆಯ ಅಂತಸ್ತಿನ ಕಟ್ಟಡ ಉದ್ಘಾಟನೆಯನ್ನ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಕೆಎಚ್ ಮುನಿಯಪ್ಪ ಅವರು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿ ರಾಜಣ್ಣ, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ನಿಯಮಿತ ಹಾಲಿ ನಿರ್ದೇಶಕರಾದ ಬಿ ಶ್ರೀನಿವಾಸ್, ಅಧ್ಯಕ್ಷರಾದ ಎಚ್ವಿ ರಘುಪತಿ, ಉಪಾಧ್ಯಕ್ಷೆ ಆನಂದಮ್ಮ, ಸದಸ್ಯರುಗಳಾದ HD Channakrishnappa, Shivakumar, M Keshavappa, HV Nagesh, Pratap HR, Naveen HV, Manjunath KA, D Narayanaswamy, ವೆಂಕಟೀಚಲ, ಎಚ್ಎಂ ಮುನಿಶಾಮಪ್ಪ, ಗೌರಮ್ಮ, ಸಿಬ್ಬಂದಿಗಳಾದ ಮುಖ್ಯ ಕಾರ್ಯನಿರ್ವಾಹಕರಾದ ಸಿ ವೀರಾಂಜನೇಯ, ಹಾಲು ಪರೀಕ್ಷಕ ನಾಗರಾಜು ಎಚ್ಎಂ, ಸಹಾಯಕ ಚಲುವರಾಜು, ಪಂಚಾಯಿತಿ ಅಭಿವೃದ್ಧಾಧಿಕಾರಿ ರಾಜಗೋಪಾಲ್ ಹಾಗೂ ಇನ್ನೂ ಅನೇಕ ಮುಖಂಡರು, ಗ್ರಾಮಸ್ಥರು, ಅಧಿಕಾರಿ ವರ್ಗದವರು ಹಾಜರಿದ್ದರು. ವಿಜಯಪುರ ಹೋಬಳಿಯ ಮಂಡಿಬೆಲೆ ಗ್ರಾಮ ಪಂಚಾಯಿತಿಯ ಗಡ್ಡದನಾಯಕನಹಳ್ಳಿ ಹಾಲು ಉತ್ಪಾದಕರ ಸಂಘ ನಿಯಮಿತ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ, ಪೀಠೋಪಕರಣಗಳ ಕೊಡುಗೆ ಮತ್ತು ಸುವರ್ಣ ಮಹೋತ್ಸವ ಹಾಗೂ ಕಟ್ಟಡ ಉದ್ಘಾಟನೆಯನ್ನ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪನವರು, ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದ ಬಿಎನ್ ಬಚ್ಚೇಗೌಡರವರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿ ರಾಜಣ್ಣ, ಮಾಜಿ ಸದಸ್ಯೆ ಅನಂತಕುಮಾರಿ ಚಿನ್ನಪ್ಪ, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ನಿಯಮಿತ ಹಾಲಿ ನಿರ್ದೇಶಕರಾದ ಬಿ ಶ್ರೀನಿವಾಸ್, ಹಾಪ್ಕಾಮ್ಸ್ ನಿರ್ದೇಶಕರಾದ ಬಿ ಮುನೇಗೌಡರವರು, ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಸ್ಪಿ ಮುನಿರಾಜು, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಮಂಡಿಬೆಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಜಾತ ಎನ್ರವರು, ಮಂಡಿಬೆಲೆ ರಾಜಣ್ಣನವರು ಮತ್ತು ಮಂಡಿಬೆಲೆ, ಗಡ್ಡದ ನಾಯಕನಹಳ್ಳಿ ಗ್ರಾಮಗಳ ಮುಖಂಡರು, ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅಧಿಕಾರಿ ವರ್ಗದವರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಗಡ್ಡದ ನಾಯಕನಹಳ್ಳಿಯ ಹಾಲು ಉತ್ಪಾದಕರ ಸಂಘದ 50ನೇ ವರ್ಷದ ಸುವರ್ಣ ಮಹೋತ್ಸವದ ಸಂಭ್ರಮ ಹಾಗೂ ಕಟ್ಟಡ ಉದ್ಘಾಟನೆಯನ್ನ ಮಾನ್ಯ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪರವರು ಉದ್ಘಾಟಿಸಿ ಮಾತನಾಡಿ, ಸಚಿವರು ರೈತರು ಹಾಗೂ ಜಾನುವಾರುಗಳಿಗೆ ನೀರು ಅತಿ ಮುಖ್ಯವಾದದ್ದು. ನೀರು, ಮೇವು ಇವುಗಳನ್ನು ಒದಗಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಅದೇ ರೀತಿ ನಿನ್ನೆ ಜಿಲ್ಲೆಯಲ್ಲಿ ಬರ ಪರಿಶೀಲನೆ ನಡೆಸಿದ್ದು, ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ಕ್ರಮವನ್ನು ವಹಿಸಲು ಸೂಚಿಸಿದ್ದೇನೆ. ರೈತರ ಮಕ್ಕಳ ಭವಿಷ್ಯ ಅತಿ ಮುಖ್ಯವಾಗಿದ್ದು, ಅವರನ್ನ ಕಾಳಜಿ ವಹಿಸಿ ಬೆಳೆಸುವುದು ಮುಖ್ಯ ಎಂದು ನಾಗರಿಕರಿಗೆ ಕರೆಯನ್ನ ನೀಡಿದರು.
ಉತ್ಪಾದನೆಯಲ್ಲಿ ಜೀವನ ನಡೆಸ್ಕೊಂಡ್ ಬಂದಿದ್ವಿ. ಸುಮಾರು ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದ ಬಯಲು ಸೀಮೆ ಜನ. ಇವತ್ತು ನೀರಿನ ಅಭಾವ ಕೂಡ ಆಗ್ತಾ ಇದೆ. ನಿನ್ನೆ ಕೂಡ ಒಂದು ಯಾವುದೇ ಕಾರಣಕ್ಕೆ ನೀರನ್ನು ಅಭಾವವನ್ನು ಬರದಂತೆ ಎಚ್ಚರಿಕೆ ವಹಿಸಬೇಕು ಅಂತ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ. ಯಾಕಂದರೆ ಜನರಿಗೆಲ್ಲ ಹಸುಗಳಿಗೂ ಅಷ್ಟೇ ಮುಖ್ಯವಾಗಿ ಹಾಲು ಕರೆಯುವ ಹಸುಗಳಿಗೆ ನೀರು ಬೇಕಾಗ್ತದೆ. ಈ ಎರಡನ್ನು ಬಹಳ ಜವಾಬ್ದಾರಿಯಾಗಿ ನೋಡಬೇಕು ಅಂತ ಹೇಳಿದ್ದೀನಿ. ಇವತ್ತು ಒಂದು ಕ್ಯಾಬಿನೆಟ್ ಮೀಟಿಂಗ್ ಇರೋದ್ರಿಂದ ನಾನು ಸ್ವಲ್ಪ ಮುಂದೆ ಹೋಗಬೇಕಾಗ್ತದೆ. ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಹಿರಿಯರಂತ ಲೋಕಸಭಾ ಸದಸ್ಯರಂತ ಬಚ್ಚೇಗೌಡನವರು ನಡೆಸಿಕೊಡ್ತಾರೆ ಅಂತೇಳಿ ಹೇಳ್ತಾ, ಹಾಲು ಉತ್ಪಾದನೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದೆ. ಗುಣಮಟ್ಟದ ಹಾಲನ್ನು ತಯಾರು ಮಾಡ್ತೀರಿ. ಫ್ಯಾಟು SNF sir ಬರೋದು ನಾನು 40 ವರ್ಷದಿಂದ ಸೊಸೈಟಿ ಸ್ಟಾರ್ಟ್ ಮಾಡಿದೆ ನಮ್ಮೂರಲ್ಲಿ. 1 ಲಕ್ಷ ಸಾಲ ತಗೊಂಡು ಹಸು ಬೆಲೆ 2,500 ಇತ್ತು. ಹಸು ಬೆಲೆ 2.5, 40 ಹಸುಗಳನ್ನು ಕೊಡಿಸಿದ್ದೆ ನಮ್ಮೂರಲ್ಲಿ. ಆಗ ಶುರುವಾಗಿದ್ದು ನಮ್ಮೂರಲ್ಲಿ ಹಾಲು ಸೊಸೈಟಿ ನಡೀತದೆ. ಗುಣಮಟ್ಟದ ಹಾಲನ್ನು ಮಾಡಬೇಕಾದ್ರೆ ಆಡಳಿತ ಮಂಡಳಿ ಬಹಳ ಮುಖ್ಯವಾದ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರದು ಬಹಳ ಮುಖ್ಯ. ಇವತ್ತು ಸನ್ಮಾನ್ಯ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ವಿ. ಹಿಂದೆ ನಡೆದು ಬಂದಂಥ 22 ಅಧ್ಯಕ್ಷರು ಕೂಡ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಇಷ್ಟೊಂದು ಬಿಲ್ಡಿಂಗ್ ಆಗಿದೆ. ಕುಡಿಯೋ ನೀರಿಲ್ಲದೆ ಊರಿಗೆ ಕುಡಿಯೋ ನೀರು ಕೊಡೋದು ಅಂತ ಒಂದು ಮಾಡಿದ್ದೀರಿ. ಈಗ ಮತ್ತು ನಮ್ಮ ಶ್ರೀನಿವಾಸ್ ಅವರು ಒಟ್ಟು ಎಷ್ಟು ಇವು ಮಾಡಿದ್ದೀರಿ ನೀರು ಡ್ರಿಂಕಿಂಗ್ ಇವು 6 ಡೈರಿ ಮುಖಾಂತರ 70 RO ಪ್ಲಾಂಟ್ಸನ್ನು ಮಾಡಿ 70 ಗ್ರಾಮಗಳಿಗೆ 82, 12 ಸರ್ಕಾರಿಗಳಿಂದ ಮಿಕ್ಕಿದ್ದು ಸರ್ಕಾರ. ಬೆಂಗಳೂರು ಡೈರಿ ಅಂದರೆ ಡೈರಿಯವರು ಕೇವಲ ಹಾಲು ಉತ್ಪಾದನೆ ಮಾಡಿ ಹಣ ತೆಗೆದುಕೊಂಡು ಖರ್ಚು ಮಾಡೋದು ಮಾಡಲಿಲ್ಲ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಲವಾರು ಯೋಜನೆಗಳನ್ನು ಮಾಡಿದರು. ಇವತ್ತು ಸರ್ಕಾರ ಬೋರ್ ಹಾಕಿದ್ದಾಗಲಿಲ್ಲ ಅಂದರೆ ಈ ಡೈರಿಯಿಂದ ಬೋರ್ ಹಾಕಿ ಊರಿಗೆಲ್ಲ ನೀರು ಕೊಟ್ಟಿರುವಂಥದ್ದು, ಇವತ್ತು RO plant ಮಾಡಿ ಊರಿಗೆ ನೀರು ಕೊಡುವಂಥದ್ದು ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡಿದ್ದೀರಿ.
ಗಡ್ಡದನಾಯಕನಹಳ್ಳಿಯ ಹಾಲು ಉತ್ಪಾದಕರ ಸಂಘದ 50ನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಸಂಸದರಾದ ಬಿಎನ್ ಬಚ್ಚೇಗೌಡರವರು ಮಾತನಾಡಿದರು.
ಪಶು ಆಹಾರ, ಅದಕ್ಕೆ ಸಬ್ಸಿಡಿ ಕೊಟ್ಟು ಪಶು ಆಹಾರಕ್ಕಾದರೂ KMF ಹಣ ಕೊಡಬೇಕಾಗ್ತದೆ. KMF ಕೊಡಕ್ಕೆ ಸಿದ್ಧ ಇಲ್ಲ, ಪಶು ಆಹಾರ ಕಡಿಮೆ ಇಲ್ಲ ಮತ್ತು 30 ರೂಪಾಯಿ ಉತ್ಪಾದನೆಯೂ ಕಡಿಮೆ ಆಗ್ತದೆ. ನಮ್ಮಲ್ಲಿ 90 ಲಕ್ಷ ಲೀಟರ್ ಹಾಲು ಬರ್ತಾ ಇದ್ದಿದ್ದು ಇವತ್ತು 70 ಲಕ್ಷ ಲೀಟರ್ಗೆ ಬಂದಿದೆ ಬಮೂಲಲ್ಲಿ. ಬಮೂಲು ಕರ್ನಾಟಕದಲ್ಲಿ ನಂಬರ್ 1 ಬಮೂಲಲ್ಲಿ ಇಲ್ಲಿದ್ದಾರೆ ಎಲ್ಲ. ಆ ದೃಷ್ಟಿಯಿಂದ ತಾವು ನಮ್ಮ 5 ರೂಪಾಯಿ ಹೇಳಿದ್ರಲ್ಲ, ಅದು ನಾನು ಕೊಡಿಸಿದ್ದು. ಯಡಿಯೂರಪ್ಪನವ್ರ ಕಾಲದಲ್ಲಿ ನಾನು ಕೂತಿದ್ದೆ ಈಗೇನೆ ಮಂತ್ರಿ ಅಲ್ಲಲ್ಲ
ನಾವು ಅದನ್ನು ಮುಂದುವರಿಸಿದ್ದೀವಿ,
ಅಲ್ಲ, ಹಾಗೇನೆ ಯಡಿಯೂರಪ್ಪನವ್ರು ಕೇಳಿದ್ರು ಎಷ್ಟೇ ಕೊಡೋಣ ಅಂದ್ರು. ಮನಸ್ಸಿನಲ್ಲಿ 3 ರೂಪಾಯಿ ಅನ್ಕೊಂಡು ಏನು ನೋಡೋಣ ಅಂತ 5 ರೂಪಾಯಿ ಸರ್ ಅಂದೆ. ಎಸ್ ಅಂದ್ರು, ಅದನ್ನ 5 ರೂಪಾಯಿ ಅಂತ ಅವ್ರು ಹೇಳ್ತಾ ಇರೋದು. ಅದಕ್ಕೆ ದಯಮಾಡಿ ತಾವು ಇಲ್ಲಿ, ನಾನು ಅದಕ್ಕೆ ತಾವು ಮೊದಲು ಮಾತಾಡ್ಬಿಟ್ಟಿದ್ದೀರಿ, ಇದು ಈ ಸಮಸ್ಯೆ ಇದೆ ಇವತ್ತು, ಇದರಲ್ಲಿ ತೊಡಗಿಸ್ಕೊಳ್ಳೋದು ಕಡಿಮೆನೂ ಆಗ್ತಾ ಇದೆ. ಇದು ಆ ದೃಷ್ಟಿಯಲ್ಲಿ ಖರ್ಚು ಜಾಸ್ತಿ ಆಗ್ತಾ ಇದೆ. 20 ಲಕ್ಷ ಲೀಟರ್ ಕಡಿಮೆ ಆಗಿದೆ. ರಾಜ್ಯದಲ್ಲಿ 90 ಲಕ್ಷ ಲೀಟರ್ಗೆ ಹೋಗಿತ್ತು ಕೆಜಿ ಅಂತ, ಇವತ್ತು 70 ಲಕ್ಷಕ್ಕೆ ಬಂದಿದೆ. ಅಂದ್ರೆ 20 ಲಕ್ಷ ಕೆಜಿ ಕಡಿಮೆ ಆಗೋಗಿದೆ ಈಗ ಉತ್ಪಾದನೆ.
ನಾನೊಂದು ಕೆಲಸ ಮಾಡ್ತೀನಿ ಅಣ್ಣ.
ತಾವು ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಸ್ವಲ್ಪ ಮಂತ್ರಿಮಂಡಲದಲ್ಲಿ ಹೇಳ್ಬೇಕಾಗುತ್ತೆ, 3 ರೂಪಾಯಿ ಆಡ್ ಮಾಡಲಿ, 3 ರೂಪಾಯಿ ಕೊಡ್ಲಿ ಸಾಕು ನಮ್ಗೆ ಸದ್ಯಕ್ಕೆ.
ಈಗ ಇದಕ್ಕೆ
ಸರ್.
ವೆಂಕಟೇಶ್ ಅವರು ಮಂತ್ರಿಗಳನ್ನ
ಮಾರಾಟದ ದರ ಜಾಸ್ತಿ ಮಾಡಿದ್ರೆ ಸಾಕು ಸರ್.
ಅಲ್ಲಲ್ಲ, ನಿಮಗೆ ಈಗ KMF Bhimanayaka ಇದ್ದಾರೆ, ಕರೆಸ್ತೀನಿ. ನಾನು ಇವತ್ತು ಮಾತಾಡ್ತೀನಿ. ಮಾಡಿದ್ದು ಒಳ್ಳೇದಾಯ್ತು. ಎಲ್ಲ ಕ್ಯಾಬಿನೆಟ್ ಅಲ್ಲಿ ಅವತ್ತು ಸಿಗ್ತಾರೆ. ಒಂದು ಟೈಮ್ ಫಿಕ್ಸ್ ಮಾಡಿ ನಿಮ್ಮನ್ನು ನೀವೇ ನಾಯಕತ್ವ ವಹಿಸಿ.
ನಾನು ವೆಂಕಟೇಶ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.